ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಗಮನಿಸಿ, ಕರ್ಮಾರ್ಥದ ಕಾರಕವನ್ನು ಈ ವಿಭಕ್ತಿಯಿಂದ ಗುರುತಿಸಲಾಗುವುದು. ನಮಗೆ ವಿಭಕ್ತಿ, ಪ್ರತ್ಯಯ ಹಾಗೆ ಕಾರಕಾರ್ಥಗಳು ಸ್ಪಷ್ಟವಾಗಿ ಗೊತ್ತಿರಬೇಕು. ಕರ್ಮಾರ್ಥದ ಕಾರಕ ಆಯ್ಕೆ ದ್ವಿತೀಯ, ಸಪ್ತಮಿ, ತೃತೀಯ, ಪಂಚಮಿ. ಸರಿಯಾದ ಉತ್ತರ ಕರ್ತಾರ್ಥ, ಕರ್ಮಾರ್ಥ, ಹಾಗಾಗಿ ದ್ವಿತೀಯ. ಕೌರವನಿಂದ ಪದದಲ್ಲಿನ ವಿಭಕ್ತಿ ಯಾವುದಿದೆ? ಇಂದ. ಇಂದ ಎಷ್ಟನೇ ವಿಭಕ್ತಿ? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ಇಂದ ತೃತೀಯ. ಹಳಗನ್ನಡದ ಪಂಚಮಿ ವಿಭಕ್ತಿ ಪ್ರತ್ಯಯವಿದು. ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳು ಗೊತ್ತಿರಬೇಕು. ಹಳಗನ್ನಡದ ಪಂಚಮಿ ಅತ್ತಣಿಂ, ಇಂ, ಅಂ, ಓಳ್. ಅತ್ತಣಿಂ ಅನ್ನೋದು ಪಂಚಮಿ, ಇಂ ತೃತೀಯ, ಅಂ ದ್ವಿತೀಯ, ಓಳ್ ಸಪ್ತಮಿ. ಹಾಗೆಯೇ ಪಂಚಮಿ ವಿಭಕ್ತಿಯ ಕಾರಕಾರ್ಥ ಇದು. ಆಯ್ಕೆಗಳ ಪೂರ್ವದಲ್ಲಿಯೇ ಉತ್ತರವನ್ನು ಆಲೋಚಿಸಿ ಆನಂತರ ಆಯ್ಕೆಗಳನ್ನು ನೋಡಿ. ಸಂಬಂಧ, ಅಧಿಕರಣ, ಸಂಪ್ರದಾನ, ಅಪದಾನ. ಯಾವುದು ಸರಿಯಾದ ಉತ್ತರ? ಅಪದಾನ. ಹಾಗೆಯೇ ಸಪ್ತಮಿ ವಿಭಕ್ತಿ ಪ್ರತ್ಯಯಯುಕ್ತ ಪದ ಇದಾಗಿದೆ. ಅಂದರೆ ಸಪ್ತಮಿ ವಿಭಕ್ತಿ ಪ್ರತ್ಯಯದಿಂದ ಕೂಡಿದ ಪದ. ಸರಿಯಾದ ಉತ್ತರ ಸಪ್ತಮಿ ಓಳ್, ಹಾಗಾದರೆ ಮರದೋಳ್. ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಇದು. ಸಂಪ್ರದಾನ, ಸಂಬಂಧ, ಅಪದಾನ, ಅಧಿಕರಣ. ಸರಿಯಾದ ಉತ್ತರ ಸಂಪ್ರದಾನ. ಸಾವಿತ್ರಿಯೋಳ್ ಪದದಲ್ಲಿರುವ ವಿಭಕ್ತಿ ಇದು ಓಳ್. ಎಷ್ಟನೇ ವಿಭಕ್ತಿ? ಪ್ರಥಮ, ತೃತೀಯ, ಪಂಚಮಿ, ಸಪ್ತಮಿ. ಸರಿಯಾದ ಉತ್ತರ ಸಪ್ತಮಿ. ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಸಂಬಂಧ, ಸಂಪ್ರದಾನ, ಅಧಿಕರಣ, ಅಪದಾನ. ಯಾವುದು? ಅಧಿಕರಣ. ಊರನ್ನು ಪದದಲ್ಲಿರುವ ವಿಭಕ್ತಿ ಚತುರ್ಥಿ, ತೃತೀಯ, ದ್ವಿತೀಯ, ಪ್ರಥಮ. ಸರಿಯಾದ ಉತ್ತರ ಅನ್ನು ದ್ವಿತೀಯ. ತೃತೀಯ ವಿಭಕ್ತಿಯ ಕಾರಕಾರ್ಥ ಕರ್ತಾರ್ಥ, ಕರಣಾರ್ಥ, ಅಪದಾನ, ಸಂಪ್ರದಾನ. ಸರಿಯಾದ ಉತ್ತರ ಕರಣಾರ್ಥ. ಹಳಗನ್ನಡದಲ್ಲಿ ಅಧಿಕರಣ ಕಾರಕಾರ್ಥ ವಿಭಕ್ತಿ ಪ್ರತ್ಯಯ. ಅಧಿಕರಣ ಅಂದರೆ ಎಷ್ಟನೇ ಇದು ಅಂತ ಯೋಚಿಸಿ, ಆಗ ಉತ್ತರ ಗೊತ್ತಾಗತ್ತೆ. ಇಂದಂ, ಒಳ್, ಅಂ, ಅತ್ತಣಿಂ. ಸರಿಯಾದ ಉತ್ತರ ಅಧಿಕರಣ ಎಷ್ಟದು? ಸಪ್ತಮಿ ಅಂದರೆ ಒಳ್.
ಹಾಗೆಯೇ ಹಳಗನ್ನಡದ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇದು. ಮ, ಅಂ, ಅತ್ತಣಿಂ, ಒಳ್. ಯಾವುದು? ಅಂ. ಸಾವಿತ್ರಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಅಲ್ಲಿ ಅನ್ನುವಂಥದ್ದಿದೆ. ಹಾಗಾದರೆ ಅಲ್ಲಿ ಎಷ್ಟನೇ ವಿಭಕ್ತಿ? ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ. ಸರಿಯಾದ ಉತ್ತರ ಸಪ್ತಮಿ. ತೃತೀಯ ವಿಭಕ್ತಿಯ ಕಾರಕಾರ್ಥ ಸಂಪ್ರದಾನ, ಅಪದಾನ, ಕರ್ಮಾರ್ಥ, ಕರಣಾರ್ಥ. ಸರಿಯಾದ ಉತ್ತರ ಕರಣಾರ್ಥ. ಸಾವಿತ್ರಿಗೆ ಈ ಪದದಲ್ಲಿರುವ ವಿಭಕ್ತಿ ಗೆ ಇದೆ. ಯಾವುದು? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ಸರಿಯಾದ ಉತ್ತರ ಚತುರ್ಥಿ. ಷಷ್ಠಿ ವಿಭಕ್ತಿಯ ಕಾರಕಾರ್ಥ. ಕಾರಕಾರ್ಥಗಳೆಲ್ಲ ಗೊತ್ತಿರಲಿ. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ. ಹಾಗಾದರೆ ಷಷ್ಠಿ ಯಾವುದು? ಸಂಬಂಧ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ವಿಭಕ್ತಿಗೆ ಸಂಬಂಧಿಸಿದಂತೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವ್ಯಾಕರಣದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.